ಕೊನೆಗೂ ಗ್ರಾಮೀಣ ದ್ವಿಚಕ್ರ ವಾಹನ ಸವಾರರಿಗೆ ಬಿತ್ತು ಬ್ರೇಕ್. ಜಿಲ್ಲಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಬಿಗ್ ಶಾಕ್. ಯಾಕಂತೀರಾ? ಹಾಗಾದರೆ ಇಲ್ಲಿದೆ ನೋಡಿ.
ಇಂದು ಗೌರಿಬಿದನೂರಿನಲ್ಲಿ ಹೆಲ್ಮೆಟ್ ಅಭಿಯಾನ ಮಾಡಿ ಕೊನೆಗೂ ಗ್ರಾಮೀಣ ದ್ವಿಚಕ್ರ ವಾಹನ ಸವಾರರಿಗೆ ಬಿತ್ತು ಬ್ರೇಕ್. ಜಿಲ್ಲೆಯಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಬಿಗ್ ಶಾಕ್. ಯಾಕೆಂದ್ರೆ ಇಂದಿನಿಂದ ಹೆಲ್ಮೆಟ್ ಕಡ್ಡಾಯ ಕಣ್ರಿ, ಇಲ್ಲವಾದ್ರೆ ದಂಡ ಖಚಿತ. ಯಾಕಂತೀರಾ? ಹಾಗಾದ್ರೆ ಇಲ್ಲಿದೆ ನೋಡ್ರಿ. ಇದು ಗೌರಿಬಿದನೂರಿನಲ್ಲಿ ಹೆಲ್ಮೆಟ್ ಅಭಿಯಾನ ಮಾಡಿ ಬೈಕ್ ಸವಾರರಿಗೆ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಹೆಲ್ಮೆಟ್ ಸಹ ಉಚಿತವಾಗಿ ನೀಡಿ ಹೆಲ್ಮೆಟ್ ಅಭಿಯಾನ ಮಾಡಿದರು ಕಣ್ರಿ. ಸಾರ್ವಜನಿಕರು ಕೂಡ ಜಾಗೃತಿ ವಹಿಸಿ ಜೀವ ಉಳಿಸಿಕೊಳ್ಳಬೇಕು ಎಂಬುದೇ ನಮ್ಮ TRIKALAVANI T V twelve news ಕಳಕಳಿಯ ಮನವಿ.
ಗೌರಿಬಿದನೂರು ನಗರದಲ್ಲಿ ಗೌರಿಬಿದನೂರು ನಗರದಲ್ಲಿ ಈ ದಿನ ಗೌರಿಬಿದನೂರು ತಾಲೂಕಾದ್ಯಂತ ಮತ್ತು ಗೌರಿಬಿದನೂರು ನಗರದಲ್ಲಿ ಕ- ಮತ್ತು ಆ, ಕ- ಗ್ರಾಮಗಳಲ್ಲಿ ಆ, ಗ- ಹೆಲ್ಮೆಟ್ ಅಭಿಯಾನ ಕಾರ್ಯಕ್ರಮವನ್ನು ನಮ್ಮ ಎಸ್ ಪಿ ಸಾಹೇಬರ ಆದೇಶದ ಮೇಲೆ ಇವತ್ತು ಜಿಲ್ಲಾದ್ಯಂತ ಎಲ್ಲರೂ ಮಾಡ್ತಾ ಇದ್ದಾರೆ. ನಾವು ಇದೇ ರೀತಿ ಜಿಲ್ಲಾದ್ಯಂತ ಹೆಲ್ಮೆಟ್ ಕಡ್ಡಾಯ ಮಾಡ್ಬೇಕನ್ಬಿಟ್ಟು ಇಷ್ಟು ವಾರನಿಂದ ಹೇಳಿದ್ರಿ, ವಾರನಿಂದ ಅನೌನ್ಸ್ ಮಾಡ್ತಿದ್ರಿ, ಮತ್ತೆ ಅಲ್ಲಲ್ಲಿ ಜಂಕ್ಷನ್ಗಳಲ್ಲಿ ಹೇಳಿದ್ರಿ. ಅದೇ ರೀತಿ ಈಗ ಜಿಲ್ಲಾದ್ಯಂತ ಮಾಡ್ತಾ ಇದ್ದಾರೆ. ನಾವು ಇವತ್ತು ಒಂದು ಹತ್ತು ಒಂದು ಹದಿನೈದು ಹೆಲ್ಮೆಟ್ ವಿತರಣೆ ಮಾಡಿ ಮತ್ತೆ ನಾವು ಅಭಿಯಾನ ಕಾರ್ಯಕ್ರಮ ಇದು ಮಾಡ್ತಾ ಇದ್ರಿ. ಮತ್ತೆ ಕಡ್ಡಾಯವಾಗಿ ಇವತ್ತು ಹೆಲ್ಮೆಟ್ ಕೇಸ್ಗಳು ಹಾಕ್ತೀರಿ. ಮತ್ತೆ ಯಾರು ಇದಕ್ಕೆ ಇದು ಅಡ್ಡಿಪಡಿಸಿದ್ರೆ ಅವ್ರ ಮೇಲೆ ಕೇಸು ಕೂಡ ರಿಜಿಸ್ಟರ್ ಮಾಡ್ತೀರಿ. ಅದರಿಂದ ಇವತ್ತು ಕ- ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕೊಂಡ್ ಬರ್ಬೇಕಂತ ಅಭಿಯಾನ ಕಾರ್ಯಕ್ರಮ ಮಾಡಿ ಇವತ್ತೆಲ್ರಿಗೂ ಜನ ಮ- ಜಾಗರಣೆ ಮೂಡಿಸಿ ಮತ್ತೆ ಮತ್ತೆ ಬಂದು ಕೇಸುಗಳು ಹಾಕ್ತೀರಿ. ಇದೇ ರೀತಿ ಎಲ್ಲರೂ ಹೆಲ್ಮೆಟ್ ಹಾಕಿ ಸಹಕರಿಸ್ಬೇಕು, ಹೆಲ್ಮೆ ಯಾ ಪ್ರಾಣ ಉಳಿಸ್ಕೊಬೇಕು. ಈ ಈ- ಈ ರೀತಿ ಹೇಳ್ತಾ ಈ ದಿನ ಅಭಿಯಾನ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕಂತ ಮಾನ್ಯ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹೆಲ್ಮೆಟ್ ಫೈನ್ ಹಾಕ್ತೀರಾ?
ದಂಡ ಸರ್ಕಾರದಲ್ಲಿ ಏನಿದೆ ದಂಡ ಅದನ್ನು ವಿಧಿಸ್ತೀರಿ.
ಎಷ್ಟಿದೆ ಸರ್ಕಾರದಲ್ಲಿ ದಂಡ?
ಸರ್ಕಾರದಲ್ಲಿ ಐನೂರು ಐನೂರು ರೂಪಾಯಿ ಐತೆ, ಮತ್ತೆ ಇನ್ನ ಬೇರೆ ಬೇರೆ ಅವಕ್ಕೆಲ್ಲ ಸಾವಿರ ಎರಡು ಸಾವಿರ ಎಲ್ಲ ಐತೆ. ಅದೇ ರೀತಿ ವಿಮೆ ಇಲ್ದಿದ್ದವ್ರಿಗೂ ಎರಡು ಸಾವಿರ ಐತೆ. ಮತ್ತೆ ಅದು ರೋಡ್ ಅಬ್ಸ್ಟ್ರಾಕು ಏನಿದ್ರೆ ಅದೆಲ್ಲ ಸರ್ಕಾರದಲ್ಲಿ ಏನಿದೆ ಎಲ್ಲ ವಿಧಿಸ್ತೀರಿ. ಹೆಲ್ಮೆಟ್ ಹಾಕೊಂಬಂದ್ರೆ ಏನು ಮಾಡೋದಿಲ್ಲ.
Okay sir, thank you.
ನಮಸ್ಕಾರ. ಆ, ಈ ದಿನ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರ ಆದೇಶದ ಮೇರೆಗೆ ಅಥವಾ ಈಗ ನಾವು ಮುಂಚೆ ಏನು ಒಂದು ವಾರದಿಂದ ಕಂಟಿನ್ಯೂಸ್ ಹದಿನೈದು ದಿನದಿಂದ ಹೆಲ್ಮೆಟ್ ಅವೇರ್ನೆಸ್ ಮತ್ತೆ ಅದೇ ರೀತಿ ಈ ತಿಂಗಳ ಡಿಸೆಂಬರ್ನ ಅಪರಾಧ ತಡೆ ಮಾಸಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ವಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಮುಂಚೆ ಒಂದು ವಾರದಿಂದ ಏನು ಅನೌನ್ಸ್ಮೆಂಟ್ ಮಾಡಿದ್ರೆ ಡಿಸೆಂಬರ್ ಹನ್ನೆರಡನೇ ತಾರೀಕಿಂದ ಹೆಲ್ಮೆಟ್ ಕಡ್ಡಾಯ ಅಂತೇಳಿ ತಮ್ಮೆಲ್ಲರಿಗೂ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ವಾಟ್ಸಪ್ ಗ್ರೂಪ್ಗಳಾಗ್ಲಿ ಎಲ್ಲ ಪ್ರತಿಯೊಂದೂ ತಮಗೆ ಅಪ್ಡೇಟ್ ಆಗ್ತಾ ಇದೆ. ಅದಕ್ಕೆ ಹೇಳ್ತಾನೆ, ಇವತ್ತೆಲ್ಲ ಈ ದಿನ ಅಭಿಯಾನನ ಇವತ್ತಿನಿಂದ ಹೆಲ್ಮೆಟ್ ಅನ್ನ ಧರಿಸ್ಬೇಕಂತ ಅಭಿಯಾನನ ಸ್ಟಾರ್ಟ್ ಮಾಡಿ ಇವತ್ತಿನಿಂದ ಏನಾದ್ರೂ ತಾವ್ ಯಾರಾದ್ರೂ ಹೆಲ್ಮೆಟ್ಗಳು ಹಾಕ್ಲಿಲ್ಲ, ಗಾಡಿಗಳು ಇನ್ಶೂರೆನ್ಸ್ ಇರ್ಲಿಲ್ಲ ಅಂತಂದ್ರೆ, ಮೈನರ್ ಹುಡುಗ ಗಾಡಿ ಓಡಿಸ್ತಕ್ಕಂಥ ಇರ್ತಕ್ಕಂಥದ್ದು, ಡ್ರಿಂಕ್ ಅಂಡ್ ಡ್ರೈವ್ ಕುಡಿದು ಗಾಡಿ ಓಡಿಸ್ತಕ್ಕಂಥ ಇರ್ತಕ್ಕಂಥದ್ದು, ಇದನ್ನೆಲ್ಲಾನು ಇವತ್ತಿನಿಂದ ಫೈನು ತಮ್ಗೆ ಹಂಡ್ರೆಡ್ ಪರ್ಸೆಂಟ್ ಫೈನ್ ಹಾಕಕ್ಕೆ ನಾವು ರೆಡಿ ಇದೀವಿ. ನೀವು ಅದಕ್ಕೆ ಕೋಆಪರೇಟ್ ಮಾಡ್ಬೇಕು. ಮತ್ತೆ ಅದೇ ರೀತಿಯಾಗಿ ಏನೇನು ಹೇಳಿದನಲ್ಲ, ಇನ್ಶೂರೆನ್ಸ್ ಗಾಡಿ ವಿಮೆ ಇರ್ತಕ್ಕಂಥದ್ದನ್ನ, ಮತ್ತೆ ಕುಡಿದು ಗಾಡಿ ಓಡದೆ ಓಡದೆ ಇರ್ತ ಇರ್ತಕ್ಕಂಥದ್ದನ್ನ, ಮತ್ತೆ ಹೆಲ್ಮೆಟ್ ಹಾಕೋದನ್ನ ಇದು ಕಡ್ಡಾಯವಾಗಿ ಮಾಡ್ಬೇಕು. ಇದೆಲ್ಲ ತಮ್ಮಲ್ಲಿ ದಯವಿಟ್ಟು ಆ, ಕಳಕಳಿ ವಿನಂತಿ. ಯಾಕಂತಂದ್ರೆ ಒಂದು ಹೆಲ್ಮೆಟ್ ಎಷ್ಟೋ ಆಕ್ಸಿಡೆಂಟ್ಗಳಾಗ್ತದೆ, ನಮ್ಮ ಹಿಂದೂಪುರ ರೋಡ್ಗಳಾಗ್ಲಿ ನಮ್ಮ ಮಧುಗಿರಿ ರೋಡ್ಗಳಾಗ್ಲಿ ಎಷ್ಟೋ ಆಕ್ಸಿಡೆಂಟ್ ಆಗ್ತಾ ಇದಾವೆ. ಮೊನ್ನೆ ರೀಸೆಂಟ್ ಆಗಿ ಒಂದು ಮುದಿಗೆರೆಯಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು, ಹೆಲ್ಮೆಟ್ ಇದ್ರೆ ಜೀವ ಉಳಿತಿತ್ತ ಒಂದು. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ದಯವಿಟ್ಟು ಐತಲ್ಲ ಹೆಲ್ಮೆಟ್ ಅನ್ನ ಧರಿಸ್ಬೇಕು. ಮತ್ತೆ ಗಾಡಿ ವಿಮೆಗಳನ್ನ ವಿಮೆ ಮಾಡಿಸ್ಕೊಳ್ಳಿ. ತ್ರಿಬಲ್ ರೈಡ್ ಹೋಗ್ತಕ್ಕಂಥದ್ದು, ಮತ್ತೆ ನಿಮ್ ನಿಮ್ಮ ಸ್ಕೂಲ್ ಮನೆಯಿಂದ ಸ್ಕೂಲ್ ಹೋಗ್ತಕ್ಕಂಥ ಮಕ್ಕಳಿಗೆ, ಕಾಲೇಜ್ ಹೋಗ್ತಕ್ಕಂಥ ಮಕ್ಕಳಿಗೆ ಆ, ಗಾಡಿ ಕೊಡ್ಸೋದು, ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ನೀವು ಗಾಡಿಯನ್ನ ಅವ್ರಿಗೆ ಕೊಡ್ತಕ್ಕಂಥದ್ದೆಲ್ಲ ತಪ್ಪಾಗುತ್ತೆ, ಅಪರಾಧ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಎಚ್ಚೆತ್ಕೊಂಡು ತಮ್ಮ ತಮ್ಮ ಏನಿದೆ ಆ, ರಸ್ತೆ ಸಂಚಾರ ಬಗ್ಗೆ ಏನೇನು ರೂಲ್ಸ್ಗಳನ್ನ ಮತ್ತೆ ಏನೇನು ನಿಯಮಗಳನ್ನ ಪಾಲಿಸ್ಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
Okay sir, thank you.
ಪಟ್ಟಣದ ನಾಗರಿಕನಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ನಾಗರಿಕರಿಗೆ ಶುಭೋದಯ. ಇವತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹೆಲ್ಮೆಟ್ ಕಡ್ಡಾಯ ಅಭಿಯಾನ ಕಾರ್ಯಕ್ರಮ ಮಾಡ್ತಿದ್ದಾರೆ. ತುಂಬಾ ಸಂತೋಷದ ವಿಷಯ. ಕಾರಣ ಇಷ್ಟೇ, ನಮ್ಮ ರಸ್ತೆಗಳಲ್ಲಿ ದ್ವಿಚಕ್ರ ಸವಾರರೇ ಜಾಸ್ತಿ ಇರ್ತಾರೆ. ಹೆಲ್ಮೆಟ್ ಅಂದ್ರೆ ಶಿರಸ್ತ್ರಾಣ ಅಂತ, ಅದು ನಮ್ಮ ಒಂದು ಸುರಕ್ಷತೆಯ ಒಂದು ರಕ್ಷಾ ಕವಚ. ಹೆಲ್ಮೆಟ್ ಅಂದ್ರೆ ಶಿರಸ್ತ್ರಾಣ, ನಮ್ಮ ಸುರಕ್ಷತೆಯ ರಕ್ಷಾ ಕವಚ. ಆ ನಾವೇನಾದ್ರೂ ಆಕಸ್ಮಿಕವಾಗಿ ಅಪಘಾತ ಆದ್ರೆ ಅದು ನರವ್ಯೂಹದ ಮೇಲೆ ಪ್ರಭಾವ ಬೀರಿ ನಮ್ಮ ಜೀವಕ್ಕೆ ತೊಂದರೆ ಆಗತ್ತೆ. ಅಂದ್ರೆ ಜೀವ, ಒಂದು ಅಮೂಲ್ಯವಾದ ಜೀವ ಉಳಿಸ್ಬೇಕಾದ್ರೆ ಹೆಲ್ಮೆಟ್ ಕಡ್ಡಾಯ, ಬೇರೆಯವ್ರ ಜೀವ ಕೂಡ ಉಳಿಸ್ಬೇಕಾಗತ್ತೆ. ಅಂದ್ರೆ ನಮ್ಮ ಪೊಲೀಸ್ ಇಲಾಖೆಯ ಕಾಯ್ದೆ ಅಂತ.
ಒಂದು ನಮ್ಮ ಒಂದು ಕೂಗಿದು.
ಸರ್ಕಾರ ಏನೇ ನಿಯಮ ಮಾಡಲಿ, ಇನ್ನೊಂದು ಮಾಡಲಿ, ಅದು ನಮ್ಮ ಸೇಫ್ಟಿ, ನಮಗೋಸ್ಕರ ಆದರೂ ನಮ್ಮ ಜೀವಗಳು ನಮಗೆ ನಂಬಿರ್ತಾರೆ. ನಾವು ಎಕ್ಸಾಂಪಲ್ ಎಲ್ಲ ಹೆಲ್ಮೆಟ್ ಹಾಕಿ ಸ್ಟೈಲಾಗಿ ಹೋಗ್ಬಿಟ್ಟು ಎಲ್ಲ ಹೆಲ್ಮೆಟ್ ಹಾಕೊಂಡಂಗೆ ಬಿತ್ತಿ ಬೀಳ್ತೀವಿ ಅಂದರೆ ಹಾಸ್ಪಿಟ್ಲಲ್ಲಿ ನೀವು ಆರಾಮಾಗಿರ್ತೀರ. ಆದರೆ ಮನೆಯವರು, ಮನೆ ಮಂದಿ ಎಲ್ಲ ಬಾಧೆ ಬೀಳ್ಬೇಕು. ಹಾಸ್ಪಿಟ್ಲಲ್ಲಿ ದಿನ ಬರಬೇಕು, ಹೋಗ್ತಾ ಇರಬೇಕು. ಒಂದು ಚೂರು ಯೋಚನೆ ಮಾಡಿ, ನಿಮ್ಮ ಜೀವ ಉಳಿಬೇಕಾದ್ರೆ ಹೆಲ್ಮೆಟ್ ಹೆಲ್ಮೆಟ್ ಧರಿಸ್ಕೊಳ್ಳಿ ಅಂತ ವಿನಂತಿಸ್ತಾ ಇದ್ದೀವಿ. ಇದು ಏನೇ ಇಲಾಖೆ ಕ ಇಲಾಖೆ.
ಪ್ರತಿ ವರ್ಷದಂತೆ ನಮ್ಮ ಪೊಲೀಸ್ ಇಲಾಖೆಯಿಂದ ಡಿಸೆಂಬರ್ ತಿಂಗಳು ಬಂತು ಅಂದರೆ ಸಾಕು, ಅಪರಾಧ ತಡೆ ಮಾಸಾಚರಣೆಯನ್ನು ಕೂಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಅದರ ಅಂಗವಾಗಿ ಅದರ ಸಹಭಾಗಿತ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಈ ದಿನ ನಮ್ಮ ಗೌರಿಬಿದನೂರು ನಗರದಲ್ಲಿ ನಮ್ಮ ಟೌನ್ ಸಬ್ ಇನ್ಸ್ಪೆಕ್ಟರ್ ಮತ್ತು ನಮ್ಮ ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಈ ಒಂದು ಹೆಲ್ಮೆಟ್ ಕಡ್ಡಾಯಗೊಳಿಸಿ ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ದಯಮಾಡಿ ಎಲ್ಲ ನಾಗರಿಕರು ಹೆಲ್ಮೆಟನ್ನು ಧರಿಸಿ ಅಂತ ಹೇಳಿ.